Welcome back to Cherry Vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಆಲ್ರೆಡಿ ನಾನು ಪೂಜೆ ಎಲ್ಲ ಮುಗಿಸಿದ್ದಾಯಿತು, ಬ್ರೇಕ್ಫಾಸ್ಟ್ ಕೂಡ ಆಯಿತು. ತುಂಬ ದಿನಗಳಿಂದ ನನಗೆ ಒಂದು ಪ್ರಾಡಕ್ಟ್ ಬಗ್ಗೆ ನಿಮಗೆ ರಿವ್ಯೂ ಮಾಡಬೇಕು ಅಂತ ಅಂದ್ಕೊಳ್ತಾನೆ ಇದ್ದೆ, ಅದು ಸಾಧ್ಯ ಆಗ್ತಾ ಇರಲಿಲ್ಲ. ಕೆಲವೊಂದು ಬ್ಯುಸಿ ಇರೋದ್ರಿಂದ ನನಗೆ ಆ ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಕೊಡೋಕೆ ಆಗ್ತಾ ಇರಲಿಲ್ಲ. ಈಗ ಆಲ್ರೆಡಿ ಒಂದು ಟೂ ಮಂತ್ಸ್ ಬಿಫೋರಿಂದನೇ ನಾನು ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ಏನು ಅಂತ ಹೇಳಿದ್ರೆ, ನಮ್ಮ ಈ ದಿನನಿತ್ಯ ಪೂಜೆಗಳಲ್ಲಾಗಲಿ ದೇವಸ್ಥಾನಗಳಲ್ಲಾಗಲಿ ತೀರ್ಥ ಕೊಟ್ಟೇ ಕೊಡ್ತಾರೆ, ತೀರ್ಥ ಪ್ರಸಾದನ ಕೊಟ್ಟೇ ಕೊಡ್ತಾರೆ. ಯಾವುದೇ ಹಬ್ಬ ಹರಿದಿನ ವ್ರತ ಆಗಲಿ ಪೂಜೆ ಪುನಸ್ಕಾರಗಳಲ್ಲಿ ಪೂಜೆ ಎಲ್ಲ ಆದಮೇಲೆ ನಾವು ತೀರ್ಥನ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ನಾವು ಒಂದು ಪೂಜೆ ಏನು ಮಾಡಿರ್ತೀವಿ ಅದಕ್ಕೆ ಒಂದು ಸಾರ್ಥಕತೆ ಅನ್ನೋದೇ ಇಲ್ಲ, ಅದು ಪರಿಪೂರ್ಣ ಕೂಡ ಆಗೋದಿಲ್ಲ. ತೀರ್ಥ ಖಂಡಿತವಾಗ್ಲೂ ತಗೊಳ್ಳೇಬೇಕಾಗತ್ತೆ. ದೇವಸ್ಥಾನಕ್ಕೆ ಹೋದ್ಮೇಲೆ ತೀರ್ಥ ತಗೊಳ್ಳದೆ ಹಾಗೆ ಬರೋಕ್ಕಾಗಲ್ಲ. ಹಾಗೆ ನಾವು ಮನೆಯಲ್ಲಿ ಕೂಡ ಪೂಜೆ ಮಾಡಿದಾಗ ತೀರ್ಥ ತಗೊಳ್ಳಿಲ್ಲ ಅಂದರೆ ನಾವು ಮಾಡಿರೋ ಪೂಜೆ ಫಲ ಕೂಡ ಸಿಗೋದೇ ಇಲ್ಲ ಅಂತಲೇ ಹೇಳ್ಬೋದು. ಅದೇ ರೀತಿ ದೇವಸ್ಥಾನದಲ್ಲಿ ನಮಗೆ ಯಾವ ರೀತಿ ಒಂದು ತೀರ್ಥನ ಕೊಡ್ತಾರೆ, ತೀರ್ಥ ತಗೊಂಡ್ಮೇಲೆ ನಮ್ಗೆ ಅದೊಂದು ಒಂದು ಪಾಸಿಟಿವ್ ವೈಬ್ರೇಷನ್ ಏನು ಬರುತ್ತೆ ಅದು ದೇವಸ್ಥಾನದಲ್ಲಿ ಮಾತ್ರ ಅಲ್ಲದೆ ನಾವು ಮನೆಯಲ್ಲೇ ಅದೇ ತೀರ್ಥನ ನಾವು ಮಾಡ್ಕೋಬೋದು. ಯಾವ ರೀತಿ ಅಂತ ಹೇಳಿದ್ರೆ, ನನಗೆ ಇದೊಂದು ತೀರ್ಥಂ ಪೌಡರು ತರಿಸ್ಕೊಂಡಿದ್ದೀನಿ. ಯಾವುದು ತೀರ್ಥ ಅಂತ ಹೇಳಿದ್ರೆ ಇದು ನೋಡಿ, ಎನ್ ಆರ್ ಆಂಜನೇಯ ತೀರ್ಥಂ ಪುಡಿ ಅಂತ ಹೇಳ್ಬಿಟ್ಟು ನೋಡಿ. ಇದು ನಾನು ತುಂಬ ದಿವಸದಿಂದ ಯೂಸ್ ಮಾಡ್ತಾ ಇದ್ದೀನಿ. ನನಗಂತೂ ತುಂಬಾ ಇಷ್ಟ ಆಯಿತು. ಪರ್ಸ್ನಲಿ ನಾವು ಯೂಸ್ ಮಾಡಿದ್ಮೇಲೆ ಯಾವುದೇ ಒಂದು ಪ್ರಾಡಕ್ಟ್ನ ನಾವು ರಿವ್ಯೂ ಮಾಡಬೇಕಾಗತ್ತೆ. ನನಗಂತೂ ಈ ತೀರ್ಥಂ ಪುಡಿ ತುಂಬಾ ಯೂಸ್ ಆಯಿತು ಅಂತಲೇ ಹೇಳ್ಬೋದು. ಯೂಶ್ವಲಿ ನಿಮಗೆ ಗೊತ್ತಿರೋ ಹಾಗೆ ನಾನು ಪೂಜೆ ಜಾಸ್ತಿ ಮಾಡ್ತಾನೇ ಇರ್ತೀನಿ. ಯಾವುದೇ ಒಂದು ಪೂಜೆ ಪುನಸ್ಕಾರ ವ್ರತಾಚರಣೆ ಮಾಡಿದಾಗ ನಾವು ನಮ್ಮ ಮನೆಯಲ್ಲಿ ಒಂದು ತೀರ್ಥ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಅದು ಖಂಡಿತವಾಗ್ಲೂ ನಾವು ಮಾಡಿರೋ ಪೂಜೆ ಪರಿಪೂರ್ಣ ಆಗೋದೇ ಇಲ್ಲ ಅಂತಲೇ ಹೇಳ್ಬೋದು. ನನಗಂತೂ ಈ ಎನ್ ಆರ್ ಆಂಜನೇಯ ತೀರ್ಥಂ ಪೌಡರ್ ತುಂಬಾ ಇಷ್ಟ ಆಯಿತು. ಸೊ ಹಾಗಾದರೆ ಇಷ್ಟೊಂದು ಮಹತ್ವವಿರುವಂತಹ ಒಂದು ತೀರ್ಥಂ ಪೌಡರ್, ಎನ್ ಆರ್ ಆಂಜನೇಯ ತೀರ್ಥಂ ಪೌಡರ್ನ ಯಾವ ರೀತಿಯಾಗಿ ಹಾಗೆ ಆ ತೀರ್ಥ ಅಲ್ಲದೆ ಎಷ್ಟು ರೀತಿಯಾಗಿ ನಾವು ಇದನ್ನು ಉಪಯೋಗ ಮಾಡ್ಕೋಬೋದು ಅಂತ ಬನ್ನಿ ಇವಾಗ ನಾನು ಆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಈ ತೀರ್ಥ ಪ್ರಸಾದಕ್ಕೆ ಒಂದು ಮುಖ್ಯವಾದ ಸ್ಥಾನ ಇದೆ ಅಂತಲೇ ಹೇಳ್ಬೋದು. ಹಾಗೆ ಈ ಪ್ರಸಾದ ಏನಿದೆ, ಎನ್ ಆರ್ ಆಂಜನೇಯ ತೀರ್ಥ ಪುಡಿ ಏನಿದೆ, ಅವರು ಯಾವ ವಸ್ತುಗಳನ್ನೆಲ್ಲ ಹಾಕಿ ಈ ತೀರ್ಥಂ ಪುಡಿನ ರೆಡಿ ಮಾಡಿದ್ದಾರೆ ಅಂದರೆ ಏಲಕ್ಕಿ, ಲವಂಗ, ಜಾಕಾಯಿ, ಜಾಪತ್ರೆ ಹಾಗೂ ಪಚ್ಚಕರ್ಪೂರ ಎಂಬ ಐದು ಶಕ್ತಿಶಾಲಿ ದ್ರವ್ಯಗಳಿಂದ ತಯಾರಿತವಾದ ಒಂದು ಪವಿತ್ರ ಮಿಶ್ರಣವಾಗಿದೆ. ಹಾಗೆ ಇದು ಹಿಂದೂ ಪೂಜಾ ವಿಧಾನಗಳಲ್ಲಿ ತೀರ್ಥವಾಗಿ ಮತ್ತು ದಿನನಿತ್ಯದ ಬಳಕೆಗೆ ವಿಶೇಷವಾಗಿ ತಯಾರಿಸಲಾಗಿರುವಂತಹ ಈ ತೀರ್ಥ ಪುಡಿಯಾಗಿದೆ. ಹಾಗೆ ದೇವಸ್ಥಾನಗಳಿಗೆ ಹೋದಾಗ ಭಕ್ತರು ತೀರ್ಥಗಳನ್ನ ತಗೊಳ್ತಾರೆ. ಆ ತೀರ್ಥನ ತಗೊಂಡ್ಮೇಲೆ ಒಂದು ಪಾಸಿಟಿವ್ ವೈಬ್ರೇಷನ್ ಕೂಡ ಅವರು ಅನುಭವಿಸ್ತಾರೆ. ಹಾಗೆ ಈ ತೀರ್ಥನ ಮನೆಯಲ್ಲಿ ಪೂಜೆ ಮಾಡಿದಾಗ ಮಿಸ್ ಮಾಡ್ಕೊಳ್ಬಾರ್ದು ಅಂತ ಹೇಳ್ಬಿಟ್ಟು ಎನ್ ಆರ್ ತೀರ್ಥಂ ಪೌಡರ್ ಅವರು ಈ ಒಂದು ತೀರ್ಥ ಪುಡಿನ ರೆಡಿ ಮಾಡಿ ಎಲ್ಲರಿಗೂ ತಲುಪೋ ಹಾಗೆ ಒಂದು ಪ್ರಾಡಕ್ಟ್ನ ರೆಡಿ ಮಾಡಿದ್ದಾರೆ. ಅದೇ ಸುಗಂಧ ಹಾಗೆ ರುಚಿ ಮತ್ತು ಆಧ್ಯಾತ್ಮಿಕ ಲಾಭಗಳನ್ನು ಒದಗಿಸುವುದರ ಮೂಲಕ ಇದು ಪೂಜಾ ವಿಧಿಗಳನ್ನು ಸಂಪೂರ್ಣಗೊಳಿಸುವುದರ ಜೊತೆಗೆ ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಹಾಗೆ ದೇವಸ್ಥಾನಗಳಲ್ಲಿ ತೀರ್ಥದ ದೈವಿಕ ಅನುಭವವನ್ನು ಮನೆಯಲ್ಲೇ ಪಡೆಯುವವರು ಹಾಗೂ ಇಚ್ಛಿಸುವವರು ಇದು ಪರಿಪೂರ್ಣವಾದ ಆಯ್ಕೆಯಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಕ್ವಾಲಿಟಿ ಮತ್ತು ಗುಣಮಟ್ಟ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಇದನ್ನು ತುಂಬ ಹೈಜಿನಿಕ್ ಆಗಿ ಒಂದು ತಯಾರು ಮಾಡಲಾಗಿದೆ. ಹಾಗೆ ಇದು ತೀರ್ಥಂ ಪೌಡರ್ದು ಡಬ್ಬಿ ಏನಿದೆ ಅದು ಪರಿಪೂರ್ಣವಾಗಿ ಒಂದು ಏರ್ ಟೈಟ್ ಕಂಟೈನರ್ ಆಗಿದ್ದು ಇದು ಫುಲ್ಲು ಸೀಲ್ಡ್ ಆಗಿರೋ ಅಂಥದ್ದು. ಏನಕ್ಕೆ ಅಂತ ಹೇಳಿದ್ರೆ ಇದರಲ್ಲಿರೋ ಅಂಥ ಒಂದು ಅರೋಮಾ ಮತ್ತು ಒಂದು ಫ್ರೆಶ್ನೆಸ್ ಏನಿದೆ ಅದು ಸೆಕ್ಯೂರ್ ಆಗಿರಲಿ ಅಂತ, ಯಾವುದೇ ರೀತಿ ಅದು ಹೊರಗಡೆ ಬರದೇ ಇರಲಿ ಅನ್ನೋದಕ್ಕೋಸ್ಕರ ಈ ಥರ ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ ಈ ಎನ್ ಆರ್ ಆಂಜನೇಯ ತೀರ್ಥಂ ಪೌಡರ್ನ ಹಾಕಲಾಗಿರುತ್ತೆ. ಪೂಜೆ ಶುರು ಮಾಡೋದಕ್ಕೂ ಮುಂಚೆ ತೀರ್ಥನ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಪಂಚಪತ್ರೆ ಉದ್ಧರಣೆ ಎರಡೂ ಕೂಡ ತೊಳೆದು ಒಂದು ಮಡಿ ನೀರನ್ನ ತುಂಬಿಸಿಟ್ಕೊಂಡು ಅದಕ್ಕೆ ಈ ಎನ್ ಆರ್ ತೀರ್ಥಂ ಪೌಡರ್ ಏನಿರುತ್ತೆ, ಆಂಜನೇಯ ತೀರ್ಥಂ ಪೌಡರ್ನ ಒಂದು ಅರ್ಧ ಚಿಟಿಕೆಯಷ್ಟು ಹಾಕಿದ್ರೆ ಸಾಕಾಗತ್ತೆ. ಇದಕ್ಕೆ ಒಂದು ತುಳಸಿ ದಳ ಹಾಗೆ ಸ್ವಲ್ಪ ಕಲ್ಸಕ್ಕರೆನ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ದೇವಸ್ಥಾನದಲ್ಲಿ ಸಿಗೋ ಥರ ತೀರ್ಥನೇ ನಮಗೆ ಮನೆಯಲ್ಲಿ ಸಿಗುತ್ತೆ. ಹಾಗೆ ಇನ್ನು ಕಳಶ ಸ್ಥಾಪನೆ ಮಾಡೋ ಸಮಯದಲ್ಲೂ ಕೂಡ ನಾವು ಈ ತೀರ್ಥಂ ಪೌಡರ್ನ ಹಾಕ್ಬೋದು. ಏನಂತ ಹೇಳಿದ್ರೆ ಈ ಲವಂಗ, ಏಲಕ್ಕಿ, ಪಚ್ಚ ಕರ್ಪೂರ, ಜಾಕಾಯಿ, ಜಾಪತ್ರೆ ಎಲ್ಲ ಕೂಡ ಒಂದು ಲಕ್ಷ್ಮೀನ ಆಕರ್ಷಣೆ ಮಾಡುವಂಥ ಗುಣ ಇರೋದ್ರಿಂದ ಇದನ್ನು ಕೂಡ ನಾವು ಕಳಶ ಸ್ಥಾಪನೆ ಸಮಯದಲ್ಲಿ ಹಾಕ್ಕೊಳ್ಳೋದು ತುಂಬಾ ಒಳ್ಳೆಯದು. ಹಾಗೆ ಲಕ್ಷ್ಮಿ ಅನುಗ್ರಹ ಕೂಡ ನಮಗೇನ ಹಾಗೆ ನಮ್ಮ ಮನೆಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಕಳಶ ಸ್ಥಾಪನೆಗೆ ನೀವು ಯಾವೆಲ್ಲ ವಸ್ತುಗಳನ್ನೆಲ್ಲ ಹಾಕ್ತಿರಲ್ಲ ಅದನ್ನೆಲ್ಲ ಹಾಕಿದ್ಮೇಲೆ ಈ ತೀರ್ಥಂ ಪೌಡರ್ ಏನಿದೆ ಒಂದು ಅರ್ಧ ಚಿಟಿಕೆಯಷ್ಟು ಹಾಕಿ ನೀವು ಕಳಶ ಸ್ಥಾಪನೆ ಕೂಡ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು, ಹಾಗೆ ಮುಖ್ಯ ಕೂಡ.
ಈ N R Anjaneya Theertham powder ಒಂದು ಘಮ ಏನಿದೆ ಅದು ಖಂಡಿತವಾಗ್ಲೂ ದೇವ್ರ ಮನೆಯೆಲ್ಲ ಸ್ಪ್ರೆಡ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನಾನಂತೂ ಇದು ತುಂಬ ದಿವಸದಿಂದ ಯೂಸ್ ಮಾಡ್ತಾನೇ ಇದ್ದೀನಿ. ನನಗಂತೂ ಈ ತೀರ್ಥಂ ಪೌಡರ್ ತುಂಬಾ ಪರ್ಸ್ನಲಿ ಇಷ್ಟ ಆಯಿತು. ಕಳಶ ಸ್ಥಾಪನೆ ಮಾಡಿದ್ಮೇಲೆ ದೇವರಿಗೆ ನೈವೇದ್ಯವನ್ನು ಅರ್ಪಿಸ್ಬೇಕಾಗತ್ತೆ. ಪ್ರತಿನಿತ್ಯ ನಮಗೆ ನೈವೇದ್ಯ ಮಾಡೋಕ್ಕಾಗಲ್ಲ ಅಂತ ಇರೋ ಸಮಯದಲ್ಲಿ ಈ ರೀತಿಯಾಗಿ ಒಂದು ಸುಲಭವಾಗಿ ನೈವೇದ್ಯನ ದೇವರಿಗೆ ಅರ್ಪಿಸ್ಬೋದು. ಯಾವ ರೀತಿ ಅಂದರೆ, ಹಾಲನ್ನ ಕಾಯಿಸ್ಬಿಟ್ಟು ಒಂದು ಲೋಟದಲ್ಲಿ ಸ್ವಲ್ಪ ಸಕ್ಕರೆ ಅಥವಾ ಕಲ್ ಸಕ್ಕರೆ ಯಾವುದನ್ನಾದರೂ ಹಾಕ್ಬೋದು. ಅದಾದಮೇಲೆ ಈ ತೀರ್ಥಂ ಪೌಡರ್ ಏನಿದೆ ಇದು ಕೂಡ ನಾವು ತೀರ್ಥ ಪೌಡರ್ನ ಒಂದು ಪ್ರಸಾದ ರೀತಿಯಲ್ಲಿ ದೇವರಿಗೆ ಅರ್ಪಿಸ್ಬೋದು ಅಂತಲೇ ಹೇಳ್ಬೋದು. ಹಾಗೆ ದೇವರು ನಾವು ಪೂಜೆ ಎಲ್ಲ ಮಾಡೋ ಸಮಯದಲ್ಲಿ ನೈವೇದ್ಯಕ್ಕೆ ಕಾಯ್ತಿರ್ತಾರೆ ಅಂತಲೇ ಹೇಳ್ತಾರೆ. ನಾವೇನು ನೀರಿಡ್ತೀವೋ, ಹಾಲಿಡ್ತೀವೋ ಅಥವಾ ಮತ್ತೊಂದು ಪ್ರಸಾದ ಇಡ್ತೀವೋ ಅದು ಮುನ್ನೂರು ಮುಕ್ಕೋಟಿ ದೇವತೆಗಳು ಅದನ್ನು ಸ್ವೀಕರಿಸ್ತಾರೆ ಅಂತಲೇ ಹೇಳ್ಬೋದು. ಸೊ ಹಾಗಿದ್ದಾಗ ನೈವೇದ್ಯ ಮಾಡೋದು ತುಂಬಾ ಮುಖ್ಯ ಆಗತ್ತೆ. ಹಾಲಿಲ್ಲ ಅನ್ನೋ ಸಮಯದಲ್ಲಿ ನೀವು ನೀರನ್ನಾದರೂ ದೇವರಿಗೆ ಸ್ವಲ್ಪ ನೀರು, ಹಾಗೆ ಸ್ವಲ್ಪ ಕಲ್ಸಕ್ಕರೆ, ಒಂದು ತುಳಸಿ ದಳ, ಹಾಗೆ ಈ ತೀರ್ಥಂ ಪೌಡರ್ ಏನಿದೆ ಇದನ್ನು ಕೂಡ ಹಾಕಿ ನೀವು ದೇವರಿಗೆ ನೈವೇದ್ಯವನ್ನಾಗಿ ಅರ್ಪಿಸ್ಬೋದು. ಹಾಗೆ ಮನೆ ದೇವರಿಗೆ ನಾವು ಒಂದು ಚೊಂಬಲ್ಲಿ ನೀರಿಡಬೇಕಾಗತ್ತೆ. ಕಳಶ ಅಥವಾ ಚೊಂಬು ಯಾವುದಾದ್ರೂ ಪರವಾಗಿಲ್ಲ, ಆದರೆ ಸ್ಟೀಲ್ನ ಬಿಟ್ಟು ಬೇರೆ ಯಾವುದ್ರಲ್ಲಿ ಬೇಕಂದ್ರೂ ನೀವು ಆ ನೀರು ಜೊತೆಗೆ ಈ ತೀರ್ಥಂ ಪೌಡರ್ನ ಹಾಕಿ ದೇವ್ರ ಮುಂದೆ ಇಡ್ಬೋದು. ಹಾಗೆ ದೀಪಕ್ಕೂ ಕೂಡ ನೀವು ಈ ತೀರ್ಥಂ ಪೌಡರ್ನ ಹಾಕ್ಬೋದು. ಏನು ಅಂತ ಹೇಳಿದ್ರೆ ಯಾಲಕ್ಕಿ, ಲವಂಗ, ಪಚ್ಕರ್ಪೂರ ಇದೆಲ್ಲವೂ ಕೂಡ ಲಕ್ಷ್ಮಿ ಆಕರ್ಷಣೆ ಮಾಡೋದ್ರಿಂದ ಈ ತೀರ್ಥಂ ಪೌಡರ್ನ ಸುಮಾರು ರೀತಿಯಾಗಿ ನಾವು ಬಳಕೆ ಮಾಡ್ಕೊಬೋದು. ಸೊ ಪೂಜೆ ಎಲ್ಲ ಆದಮೇಲೆ ತೀರ್ಥ ತಗೊಳ್ಳದೆ ಇರೋಕ್ಕಾಗತ್ತಾ? ಹೆಸರಲ್ಲೇ ಇದೆ ತೀರ್ಥಂ ಪೌಡರ್ ಅಂತ. ಪೂಜೆ ಎಲ್ಲ ಆದಮೇಲೆ ನಾನು ತೀರ್ಥ ಪ್ರಸಾದನ ತಗೊಂಡೆ. ಖಂಡಿತವಾಗ್ಲೂ ನೀವು ಇದನ್ನು ಟ್ರೈ ಮಾಡಿ. ಆ ದೇವಸ್ಥಾನದಲ್ಲಿ ಸಿಗೋ ರೀತಿಯೇ ತೀರ್ಥ ಪ್ರಸಾದ ನಾವು ಮನೆಯಲ್ಲಿ ತಗೊಳ್ಬೋದು. ಹಾಗೆ ತುಂಬ ರಿಲ್ಯಾಕ್ಸೇಷನ್ ಸಿಗಬೇಕು ಅಂತ ಹೇಳಿದ್ರೆ ಒಂದು ಮಾರ್ನಿಂಗ್ ಟೈಮಲ್ಲಿ ಒಂದು ರಿಫ್ರೆಶಿಂಗ್ ಡ್ರಿಂಕಿಂಗ್ ಅಂತಲೇ ಹೇಳ್ಬೋದು, ಒಂದು ಡಿಟಾಕ್ಸ್ ಡ್ರಿಂಕ್ ಅಂತನಾದರೂ ಹೇಳ್ಬೋದು, ಒಂದು ಪಾನೀಯ ಅಂತನಾದರೂ ಹೇಳ್ಬೋದು. ಸ್ವಲ್ಪ ಉಗುರು ಬೆಚ್ಚಗಿರೋ ನೀರನ್ನ ತಗೊಂಡು ಈ ತೀರ್ಥಂ ಪೌಡರ್ನ ಒಂದು ಎರಡು ಚಿಟಿಕೆಯಷ್ಟು ಹಾಕ್ಕೊಳ್ಳಿ. ಚಮಚ ಪೂರ್ತಿ ಹಾಕ್ಕೊಳ್ಬೇಡಿ, ಅರ್ಧ ಚಮಚ ಕೂಡ ಬೇಡ. ಜಸ್ಟ್ ಒಂದು ಎರಡು ಚಿಟಿಕೆಯಷ್ಟನ್ನು ನೀವು ಈ ತೀರ್ಥಂ ಪೌಡರ್ನ ಹಾಕಿ ಮಿಕ್ಸ್ ಮಾಡಿಕೊಂಡು ಕುಡಿಯೋದ್ರಿಂದ ಒಂದು ರಿಫ್ರೆಶಿಂಗ್ ಅಂತಲೂ ಹೇಳ್ಬೋದು. ಆರೋಗ್ಯ ರೀತಿಯಲ್ಲೂ ಕೂಡ ಈ ತೀರ್ಥಂ ಪೌಡರು ಒಂದು ಉತ್ತಮವಾಗಿದೆ ಅಂತಲೇ ಹೇಳ್ಬೋದು. ಪರ್ಸ್ನಲಿ ನಾನು ಇದನ್ನು ಎವ್ರಿ ಡೇ ಮಾರ್ನಿಂಗ್ ಎಂಜಾಯ್ ಮಾಡ್ತೀನಿ. ಒಂದು ನೇಚರ್ನ ನೋಡಿಕೊಂಡು ಈ ತೀರ್ಥಂನ ತೀರ್ಥ ರೀತಿಯೂ ತೊಗೋಬೋದು, ಹಾಗೆ ಸ್ಪೆಷಲಿ ಒಂದು ಡಿಟಾಕ್ಸ್ ಡ್ರಿಂಕ್ ಥರ ಕೂಡ ಒಂದು ತೊಗೋಬೋದು. ಒಂದು ಮಾರ್ನಿಂಗ್ ಫ್ರೆಶ್ನೆಸ್ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು.
ನೋಡ್ಕೊಂಡು ಬಂದ್ರಲ್ಲ ಎನ್ ಆರ್ ಆಂಜನೇಯ ತೀರ್ಥಂ ಪೌಡರ್ನ ಯಾವ ರೀತಿಯೆಲ್ಲ ನಾವು ಉಪಯೋಗಿಸ್ಕೊಳ್ಬೋದು ಮನೆಯಲ್ಲಿ ಅಂತ. ಅಷ್ಟೇ ಅಲ್ಲದೆ ನಾವು ಮನೆಯಲ್ಲಿ ಪ್ರಸಾದ ಏನಾದರೂ ಮಾಡಿದಾಗ, ಅಂದರೆ ಈ ಸಿಹಿ ಪೊಂಗಲೆಲ್ಲ ಮಾಡ್ತೀವಲ್ಲ, ಆ ಸಿಹಿ ಪೊಂಗಲ್ಗೂ ಕೂಡ ನೀವು ಇದನ್ನು ಸ್ವಲ್ಪ ಒಂದು ಪಿಂಚಷ್ಟು ಆ್ಯಡ್ ಮಾಡ್ಕೊಳ್ಬೋದು. ಹಾಗೆ ನಿಮಗೆ ಮನೆಯಲ್ಲಿ ಏನಾದರೂ ಹಣಕಾಸಿನ ಸಮಸ್ಯೆ ಇದೆ, ಜಾಸ್ತಿ ಆಗ್ತಿದೆ, ಅದು ಸ್ವಲ್ಪ ಕಂಟ್ರೋಲಿಗೆ ಬರಬೇಕು ಅಂತ ಹೇಳಿದ್ರೆ ಈ ಲವಂಗ ಮತ್ತು ಏಲಕ್ಕಿ ಇದೆಲ್ಲ ಒಂದು ಲಕ್ಷ್ಮಿನ ಆಕರ್ಷಣೆ ಮಾಡಿರೋವಂಥ ಒಂದು ಗುಣ ಇರುತ್ತೆ. ಸೊ ಇದನ್ನು ನೀವು ಎಲ್ಲಿ ಮನೆಯಲ್ಲಾಗಲಿ ಅಥವಾ ನಿಮ್ಮ ಆಫೀಸಲ್ಲಾಗಲಿ ಅಥವಾ ನೀವು ವ್ಯಾಪಾರ ಏನಾದರೂ ಮಾಡ್ತೀರಲ್ಲ, ಆ ಒಂದು ಕ್ಯಾಶ್ ಬಾಕ್ಸ್ ಏನಿರುತ್ತೆ ಅದರಲ್ಲಿ ಒಂದು ಕೆಂಪು ಬಟ್ಟೆನಲ್ಲಿ ಒಂದು ಅರ್ಧ ಸ್ಪೂನಷ್ಟು ಈ ಪೌಡರ್ನ ಹಾಕಿ ಕಟ್ಟಿ ನೀವು ಆ ಕ್ಯಾಶ್ ಬಾಕ್ಸಲ್ಲಿ ಇಡೋದ್ರಿಂದ ಅದು ದಿನ ದಿನ ಬರ್ತಾ ಬರ್ತಾ ನಿಮಗೆ ಅದು ಏನು ಹಣಕಾಸಿನ ಸಮಸ್ಯೆ ಇದೆ ಅದು ಕೂಡ ಒಂದು ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಪ್ರತಿದಿನ ಈ ಸ್ಟ್ರೆಸ್ಸಲ್ಲಿ ಕೆಲವೊಬ್ರಿಗೆ ನಿದ್ದೆನೇ ಬರೋದಿಲ್ಲ ಅಂತ ಹೇಳ್ತಾರೆ. ನಿದ್ದೆ ಬರಲ್ಲ ಅಂತ ಹೇಳಿದ್ರೆ ಈ ಒಂದು ಪೌಡರ್ ಏನಿದೆ ಎನ್ ಆರ್ ತೀರ್ಥಂ ಪೌಡರ್ನ ಸ್ವಲ್ಪ ಬೆಚ್ಚಗಿರೋ ಹಾಲಲ್ಲಿ ನೀವು ಹಾಕ್ಕೊಂಡು ಒಂದು ಅರ್ಧ ಚಮಚಕ್ಕಿಂತ ಸ್ವಲ್ಪ ಕಮ್ಮಿ ಹಾಕ್ಕೊಂಡು ರಾತ್ರಿ ಮಲ್ಕೊಳ್ಬೇಕಾದ್ರೆ ಕುಡಿಯೋದ್ರಿಂದ ಒಂದು ಒಳ್ಳೆ ನಿದ್ದೆ ಕೂಡ ಬರುತ್ತೆ. ಇದು ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದಾಗಿರೋದ್ರಿಂದ ತುಂಬಾ ಒಂದು ಚೆನ್ನಾಗಿ ನಿದ್ದೆ ಕೂಡ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಹೊರಗಡೆ ಓಡಾಡೋ ಹೆಣ್ಮಕ್ಳಾಗಲಿ ಗಂಡ್ಮಕ್ಕ ಗಂಡ್ಮಕ್ಳಾಗಲಿ ಒಂದು ಪಾಸಿಟಿವ್ ವೈಬ್ರೇಷನ್ನು ಇಟ್ಕೊಳ್ಬೇಕು ಅಂತ ಹೇಳಿದ್ರೆ ಇದನ್ನು ಅದೇ ಒಂದು ಸ್ವಲ್ಪ ಒಂದು ಅರ್ಧ ಚಮಚಕ್ಕಿಂತ ಕಮ್ಮಿ ಒಂದು ಪೇಪರಲ್ಲಿ, ಒಂದು ವೈಟ್ ಪೇಪರಲ್ಲಿ ಹಾಕಿ ಅದನ್ನು ಒಂದು ಪಾಕೆಟಲ್ಲಿ ಆಗಲಿ ಅಥವಾ ಹೆಣ್ಮಕ್ಳಾದರೆ ವ್ಯಾನಿಟಿ ಬ್ಯಾಗ್ಗಳಾಗಲಿ ಗಂಡ್ಮಕ್ಳಾದರೆ ಪಾಕೆಟ್ಗಳಲ್ಲಿ ಕೂಡ ಇದನ್ನು ಇಟ್ಕೊಂಡು ಹೋಗ್ಬೋದು. ಒಂದು ನಕಾರಾತ್ಮಕ ಶಕ್ತಿ ಅನ್ನೋದು ಇರೋದೇ ಇಲ್ಲ, ಯಾವಾಗಲೂ ಒಂದು ಸಕಾರಾತ್ಮಕ ಶಕ್ತಿ ಇರುತ್ತೆ, ಹಾಗೆ ಒಂದು ಪಾಸಿಟಿವ್ ವೈಬ್ರೇಷನ್ ಇರುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಈ ಪ್ರಾಡಕ್ಟ್ ಏನಾದರೂ ನಿಮಗೆ ಬೇಕು ಅಂತ ಹೇಳಿದ್ರೆ ನಾನು ಅವರ ಡೀಟೇಲ್ಸ್, ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಇಲ್ಲಿ ಕೊಟ್ಟಿರ್ತೀನಿ, ಕೆಳಗಡೆ ಕೊಟ್ಟಿರ್ತೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ, ಬೈ ಮಾಡೋರಿದ್ದರೆ ಖಂಡಿತವಾಗ್ಲೂ ಅವರ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಆರ್ಡರ್ನ ಮಾಡ್ಕೊಳ್ಬೋದು. ಎನ್ ಆರ್ ಆಂಜನೇಯ ತೀರ್ಥಂ ಪೌಡರ್ ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ಗೆ ನಿಮಗೆ ಬೇಕಾಗಿರೋ ಪ್ರಾಡಕ್ಟ್ನ ತೊಗೊಳ್ಬೋದು. ಇದು ಎರಡು ಸೈಜಲ್ಲಿ ಸಿಗತ್ತೆ. ಒಂದು ಬಂದ್ಬಿಟ್ಟು ಥರ್ಟಿ ಗ್ರಾಮ್ಸಲ್ಲಿ ಸಿಗತ್ತೆ, ಇನ್ನೊಂದು ಬಂದು ಫಿಫ್ಟೀನ್ ಗ್ರಾಮ್ಸಲ್ಲಿ ಸಿಗತ್ತೆ. ಇದು ಪ್ರೈಸ್ ಬಂದು ತರ್ಟಿ ಗ್ರಾಮ್ದು ಒನ್ ಟ್ವೆಂಟಿ ಫೈವ್ ರುಪೀಸ್ ಆಗುತ್ತೆ, plus twenty rupees shipping charges ಆಗುತ್ತೆ. ಇನ್ನು ಫಿಫ್ಟೀನ್ ಗ್ರಾಮ್ದು ಬಂದ್ಬಿಟ್ಟು ಇಲ್ಲಿದೆ ನೋಡಿ, ಫಿಫ್ಟೀನ್ ಗ್ರಾಮ್ ಬಂದು ಸೆವೆಂಟಿ ರುಪೀಸ್ ಆಗುತ್ತೆ, plus twenty rupees shipping charges ಆಗುತ್ತೆ. Within three to four days ಒಳಗಡೆ ನಿಮಗೆ ಈ ಏನು ಪ್ರಾಡಕ್ಟ್ ಇರುತ್ತೆ ಮನೆಗೆ ರಿಸೀವ್ ಆಗುತ್ತೆ. ಸೊ ದಯವಿಟ್ಟು ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಪರ್ಚೇಸ್ ಮಾಡಿ ಅಂತಲೇ ಕೇಳ್ತೀನಿ. ಒಳ್ಳೆ ಪ್ರಾಡಕ್ಟ್, ನನಗಂತೂ ತುಂಬಾ ಇಷ್ಟ ಆಗಿದೆ ಅಂತ ಹೇಳ್ತಾ, ನೋಡಿದ್ರೆ ಇವತ್ತಿನ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಯಿತು ಅಂದರೆ ಆದಷ್ಟು ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತಷ್ಟು ಒಳ್ಳೆ ಕಂಟೆಂಟ್ಗಳ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.